ಮೌನ ಮುಕ್ತಾಯ. ನಮ್ಮ ಇಂದುಮತಿ ಅಮ್ಮನವರು ಬಹಳ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳು. ಹಿರಿಯಳು ಹ್ಞೂ ರೀ, ಏನು ಮೇಡಿರಿ ಇಲ್ಲಿ. ಹಾಂ, ಏ ತಮ್ಮ, ಅದು ಮ್ಯಾಲಿಡು. ಹಾಂ, ಬಹಳ ಕ್ರಿಯಾಶೀಲ ವ್ಯಕ್ತಿಗಳು. ಅಂಥ ಒಬ್ಬ ಮಾತೆ ಬಂದು ಅದು ಇಂಥ ಒಂದು ಸತ್ಸಂಗದಲ್ಲಿ ಭಾಗವಹಿಸಿ ಸತ್ಸಂಗದಲ್ಲಿಯೇ ತಮ್ಮ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಟ್ಟಂಥ ತಾಯಿಗೆ ನಾವು ಅನಂತ ಅನಂತ ಚಿರಋಣಿಯಾಗಿ ಆಕೆಯ ಸೇವೆಯನ್ನು ಸದಾ ಸ್ಮರಿಸಬೇಕು ಅಂಥೇಳಿ ಪ್ರಾರ್ಥಿಸುತ್ತಾ, ಈಗ ಇವತ್ತು ವಿಶೇಷವಾಗಿ ಶರಣೆಯರ ಗೋಷ್ಠಿ. ಈ ಗೋಷ್ಠಿಯಲ್ಲಿ ಈಗ ನಾವು ಚಿಂತನಕ್ಕೆ ಇಟ್ಟಂಥ ಒಂದು ವಚನ ಯಾವುದು ಅಂತಂದರೆ, ಇದು ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವೆಯ ಒಂದು ವಚನ. ಆ ವಚನ ಯಾವುದನ್ನೋದನ್ನು ನಿಮಗೆ ನಾನಿಲ್ಲಿ ಹೇಳ್ತೀನಿ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ, ಆಸೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ, ಉರಿಲಿಂಗ ಪೆದ್ದಿಗಳ ಅರಸನಲ್ಲಿ ಸದರವಲ್ಲ ಕಾಣುವ ಅನ್ನತಕ್ಕಂಥ ಈ ಒಂದು ನಾಲ್ಕು ಬಹುಮುಖ್ಯವಾಗಿರ್ತಕ್ಕಂಥ ದಿವ್ಯವಾದ ಸಂದೇಶವನ್ನು ಈ ತಾಯಿ ಕೊಟ್ಟಾಳ. ಈಕೆಯ ಒಂದಿಷ್ಟು ಸಂಕ್ಷಿಪ್ತ ಪರಿಚಯ. ಇವರು ಉರಿಲಿಂಗ ಪೆದ್ದಿಗಳು ಅಂತ. ನಾವು ಈ 12ನೇ ಶತಮಾನದಲ್ಲಿ ಬಸವಾದಿ ಪ್ರಮಥರು ಈ ಮೇಲು ಕೀಳು, ಊಚ ನೀಚ, ಬಡವ ಬಲ್ಲಿದ ಈ ಎಲ್ಲ ತಾರತಮ್ಯವನ್ನು ಬದಿಗೆ ಸರಿಸಿ ಮುಕ್ತವಾಗಿರ್ತಕ್ಕಂಥ, ಸರ್ವರಿಗೂ ಮಾನ್ಯವಾಗಿರ್ತಕ್ಕಂಥ ಒಂದು ದೊಡ್ಡ ವೈಚಾರಿಕ, ಸಾಮಾಜಿಕ, ಧಾರ್ಮಿಕವಾಗಿರ್ತಕ್ಕಂಥ ಕ್ರಾಂತಿಯನ್ನು ಗೈದು ಅವರು ಹೋದರು. ಅದರ ಫಲವೇ ಈಕೆ 12ನೇ ಶತಮಾನದ ಏಕೈಕ ದಲಿತ ವಚನಗಾರ್ತಿ ಉರಿಲಿಂಗ ಪೆದ್ನಿ ಧರ್ಮಪತ್ನಿಯಾದ ಇವರು 12 ವಚನಗಳು ಈಗ ಉಪಲಬ್ಧ ಆಗ್ಯಾವ. ಇವರ ವಚನಾಂಕಿತ ಉರಿಲಿಂಗ ಪೆದ್ದಿಗಳ ಅರಸ ಅಂತಕ್ಕಂಥದ್ದು ಇಟ್ಕೊಂಡು ಬಹಳಷ್ಟು ಮಹತ್ವವಾಗಿರ್ತಕ್ಕಂಥ ವಚನವನ್ನು ಈ ತಾಯಿ ಬರೆದಾಳ. ಈ ತಾಯಿಯ ಒಂದು ವಚನವನ್ನು ಎಲ್ಲರೂ ತಮ್ಮ ವಿಶೇಷ ಒಂದು ಉಪದೇಶವನ್ನು ಎಲ್ಲರೂ ನೀಡ್ತಾರೆ. ತಾವೆಲ್ಲ ಶಾಂತ ಚಿತ್ತದಿಂದ ಆಲಿಸಬೇಕಂತ ಹೇಳಿ ಪ್ರಾರ್ಥಿಸಿ ಈಗ ಪ್ರಥಮದಲ್ಲಿ ಹಾಂ ಕೊಡ್ರಿ ಮೈಕ್ ಮೈಕ್ ನಿಮ್ಮವನ್ ಮಾತಾಡ್ತಾ ಹಾಂ ಕೊಡ್ರಿ.
ಮಂಗಲದ ನಿಗಮವನು ಲಿಂಗ ತತ್ವಾಗಮವ ಸಂಗೀತ ಸರಸ ಅಂಗವಿಸಿ ಬರೆದಿರುವ ತುಂಗ ನಿಜ ಗುಣಿಗೆ ಮನೆಯುವೆನು. ನಿಜ ಗುಣರ ಅವತಾರ ಗಜದಂಡರ ಕೃಪೆ ಸಾರ ಭಜಕರ ಕೈವಾರ ಅಜಹರಿಗಳಿಗಾಧಾರ ನಿಜ ಸಿದ್ಧರಿಗೆ ನಮಿಸುವೆನು. ಪರಶಿವನೇ ಗುರುವಾಗಿ ಭುವನದೋಳವತರಸಿ ವರಮುಕ್ತಿ ಪದವ ನೀ ಅಲ್ಕೆ ದರೆಗೆಳೆದ ಗುರು ಶಂಭೋಲಿಂಗ ಕೃಪೆಯಾಗು.
ಜೈ ಮಂಗಲಂ ಜೈ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಸದ್ಗುರು ಶಂಭುಲಿಂಗೇಶ್ವರ ಮಹಾರಾಜ್ ಕಿ, ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ, ಅಕ್ಕ ಮಹಾದೇವಿ ಮಾತಾ ಕಿ, ಸರ್ವಮಂಗಲ ಮಾತಾ ಕಿ, ಸಕಲ ಸಾಧು ಶರಣ ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಪರಮಾತ್ಮ ಸ್ವರೂಪಿಯಾಗಿರ್ತಕ್ಕಂಥ ಪತಿಪಾದಕ್ಕೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಾಂತ ಸಿದ್ಧಾಂತ ಪಾರಂಗತರು ಅಭಿನವ ಸಿದ್ಧಾರೂಢರಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮನಿಷ್ಠ ಶಂಭುಲಿಂಗ ಶಿವಾಚಾರ್ಯರ ಪವಿತ್ರ ಪಾದಾರವಿಂದಗಳಿಗೆ ಭಕ್ತಿ ಪುರಸ್ಸರವಾಗಿ ಹಣೆ ಮನೆಯುತ್ತಾ, ತತ್ಸ್ವರೂಪರೇ ಆಗಿರ್ತಕ್ಕಂಥ ಶಿವ ಅವತಾರಿಗಳಾಗಿರ್ತಕ್ಕಂಥ ಸಿದ್ಧಾರೂಢರ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಪವಿತ್ರ ಪಾದಾರವಿಂದಗಳಿಗೆ ಭಕ್ತಿ ಪುರಸ್ಸರವಾಗಿ ಹಣೆ ಮನೆಯುತ್ತಾ, ಈಶ್ವಗುರು ಬಸವ ತಂದೆಯವರನ್ನು ಮೊದಲು ಮಾಡಿಕೊಂಡು ಸಮಸ್ತ ಶರಣರ ವೀರವೀರಾಗಿನಿ ತತ್ವ ಶಿಖಾಮಣಿ ಶಿವಶರಣರ ಕಣ್ಮಣಿ ಶಿವಯೋಗಿನಿ ಚನ್ನಮಲ್ಲಿಕಾರ್ಜುನನ ಅರ್ಧಾಂಗಿಯಾಗಿರ್ತಕ್ಕಂಥ ಅಕ್ಕ ಮಹಾದೇವಿಯವರ ಮೊದಲು ಮಾಡಿಕೊಂಡು ಸಮಸ್ತ ಶರಣೀಯರ ಪವಿತ್ರ ಪಾದಾರವಿಂದಗಳಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಯಾವ ಇವತ್ತು ಮೂರನೇ ಗೋಷ್ಠಿ ಮಹಿಳಾ ಗೋಷ್ಠಿ. ಆ ಮಹಿಳಾ ಗೋಷ್ಠಿಗೆ ಒಂದು ಅತಿಥಿಯಾಗಿ ಮತ್ತು ಸಾನ್ನಿಧ್ಯ ಆಗಿ ಇಲ್ಲಿ ಯಾರು ಬಂದಾರ್ರಿ ಅಂತಂದ್ರೆ ನಮ್ಮ ವಾಸು ಅಣ್ಣವರು ಒಳ್ಳೆ ಶ್ರೇಷ್ಠವಾದಂಥ ಒಂದು ಮಹಿಳೆಯರದಾರ. ಅವ್ರನ್ನು ನಾ ಕರ್ಕೊಂಡು ಬರ್ತೇನೆ ರೀ ಅಂತಂದಾಗ ಬರ್ರಿ ಅಪ್ಪ ಅಂಥೇಳಿ ಅಂದಾಗ ಅವರು ಅಪರೂಪದ ಪ್ರತಿಭೆಯನ್ನು ನಮ್ಮ ನಿಮ್ಮೆಲ್ಲರಿಗೆ ದರ್ಶನವನ್ನು ಮಾಡಿಸ್ಯಾರ. ಅಂಥ ಅಪರೂಪದ ಪ್ರತಿಭೆ ಯಾರ್ರಿ ಅಂತಂದ್ರೆ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ನಮ್ಮ ಗ್ರಾಮಕ್ಕೆ ಬಂದಾರ. ಅವರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಯಾವ ಒಂದು ಮಾತೆಯ ಸ್ವರೂಪಿಯಾಗಿರ್ತಕ್ಕಂಥ ಒಂದು ಗುರುವಿನ ಸೇವೆಯಲ್ಲಿ ಮತ್ತು ಸಮಾಜದ ಸೇವೆಯಲ್ಲಿ ನಿರತರಾಗಿ ತಮ್ಮ ಹಿತೋಪದೇಶವನ್ನು ಮಾಡುತ್ತಾ ಮತ್ತು ಯಾವ ವೈದಿಕವನ್ನೇ ತಮ್ಮ ವೃತ್ತಿಯಾಗಿಟ್ಟುಕೊಂಡು ಎಲ್ಲರಿಗೂ ಹಿತವನ್ನು ಬಯಸ್ತಕ್ಕಂಥ ಯಾವ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಭಾರತಿ ಅಮ್ಮಾಜಿಯವರ ಪವಿತ್ರ ಪಾದಕ್ಕೂ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಯಾಕಂದರೆ ಇವತ್ತಿನ ದಿವಸ ಸಮ್ಮುಖ ಸ್ಥಾನದಲ್ಲಿ ನಮ್ಮಮ್ಮವರಿದ್ದರು. ಇವತ್ತಿಂದ ನಾನು ನಿನ್ನೆ ಮಾತಾಡ್ತೀನಿ ಅಂತ ಹೇಳಿ ಏನು ಮಾಡಿದ್ರಂದ್ರೆ, ನಿನ್ನೆ ಅವರು ತಮ್ಮ ಪ್ರವಚನವನ್ನು ನೀಡಿದರು. ಅಂಥ ತಾಯಿಯವರ ಪವಿತ್ರ ಪಾದಕ್ಕೂ ನನ್ನ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇನ್ನು ಎಲ್ಲ ಮಹಿಳೆಯರ ಬರಾಕತ್ತಾರ, ಅವ್ರ ಪಾದಕ್ಕೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಕೂಡಿರ್ತಕ್ಕಂಥ ದೂರದ ಊರಿಂದ, ದೂರ ಅಂದ್ರೆ ರಾಮನಗರ, ಬೆಂಗಳೂರು ದಾಟಿ ರಾಮನಗರವನ್ನು ಮೊದಲು ಮಾಡಿಕೊಂಡು ಯಾವ ಬೈಲಹೊಂಗಲ ಸಾಕಷ್ಟು ಜನರು ಬಂದಾರ. ಅವರೆಲ್ಲರನ್ನು ಮೊದಲು ಮಾಡಿಕೊಂಡು ಎಲ್ಲ ಶರಣ ಶರಣಿಯರ ಪವಿತ್ರ ಪಾದಾರವಿಂದಗಳಿಗೆ ನನ್ನ ಅನಂತ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಒಂದು ಹೆಂಗೆ ಇದು ವಿಚಿತ್ರ ಐತಿ, ಇದು ಮಾಯಾಜಾಲ, ಹೌದಲ್? ಶರೀರ ಅಂತಕ್ಕಂಥದ್ದು ನಿಜಗುಂಡ್ರು ಹೇಳ್ಯಾರೆ, ಇಂದ್ರಜಾಲದ ಆಟಗಳು ಉಂಟಿ ಅಂತ. ತನುವಿದನ್ನು ಉಳಿದ ಇಂದ್ರಜಾಲದ ಆಟಗಳು ಉಂಟಿ. ಇದು ಎಷ್ಟು ಮಜಾ ಆತ್ರಿ. ಮುಂಜಾನೆ ಅಮ್ಮಾರು ಏನು ಮಾಡಿದ್ರಂದ್ರೆ, ರಾತ್ರಿ ಒಂದೆರಡು ಬರೇ ಹೋಗಿ ಬಂದರು. ಅಂದ್ರೆ ನಾ ಫೋನ್ ಹಚ್ತೇನೆ ರೀ ಪುರಾಣಿಕರಿಗೆ ಅಂದ್ರೆ, ಹೊರಗೆ ಚಿಲ್ಕ ಹಾಕೊಂಡು ಹೋಗ್ಯಾರ, ನಾ ಎದ್ದು ಬರ್ತಾವಂತೇಳಿ. ಹೊರಗೆ ಚಿಲ್ಕ ಅಂದ್ರೆ ನನ್ನ ನಿದ್ದಿಗೆಡ್ಸ್ಬೇಕತ್ತೇಳಿ ಹೋಗಿ ಬಂದು ಏನೂ ಹೇಳಲಿಲ್ಲ. ನಿನ್ನೆ ಇಂಜೆಕ್ಷನ್ ಮಾಡಿಸ್ಕೊಂಡು ಇಲ್ಲೇ ಇರ್ರಿ ಅಡ್ಮಿಂಟ್ ಅಂದ್ರೆ ಒಲ್ಲೆ ಅಂದ್ರತ್ತ. ಆದರೂ ದವಾಖಾನೆ ತೋರಿಸ್ಕೊಂಡು ಬಂದಾರು. ಆದ್ರೆ ಏನಂದ್ರು, ಹರೆ ಹೊತ್ತ ಲಿಂಗ ಪೂಜೆ ಮಾಡಿಕೊಂಡ್ರು. ಮುಂದೆ ಸಿದ್ಧಾರೂಢರ ಚರಿತ್ರೆ, ದೇವಿ ಪಾರಾಯಣ, ಮುಂದೆ ಎಲ್ಲ ಶರಣರ ಒಂದು ವಚನ ಎಲ್ಲವನ್ನು ಗ್ರಂಥ ಓದಿದರು. ಹಂಗಾರೆ ನಮ್ಮ ಮನೆಗೆ ಹೋಗಿ ಬರ್ತೇನೆ ರೀ ಅವ್ವ ಅಂತನ್ನೆ. ನೀವು ಹೋಗಿ ಬರ್ರಿ, ನೀವು ನಿದ್ದೆ ಮಾಡಿಲ್ಲ, ನಾನು ಬಿಂದಾಸ್ ನಿದ್ದೆ ಮಾಡೀನಿ, ಮತ್ತು ನಾ ಆರಾಮದನ ಅಂಥೇಳಿ 6 ಗಂಟೆಗೆ 5:30 ಆಗಿತ್ತು ಎದ್ರು. ದಿನ ಎಷ್ಟು ಕೇಳ್ತಿದ್ರು ಅಂದ್ರೆ 4:30 ಅಂದ್ರೆ ಕರೆಕ್ಟ್ ಹೇಳ್ತಿರು, ಕರೆಕ್ಟ್ 4:30 ಹೇಳ್ತಿದ್ರು. ಒಂದೇ ಪಲ್ಲಂಗ ಮೇಲೆ ಇಬ್ಬರು 15 ದಿವಸ ಅಲ್ಲಿ ಮನೆಯೊಳಗೆ ಮಲ್ಕೊಂಡಿವು. ನನಗೆಲ್ಲ ಒಂದು ಹೆಂಗಂದ್ರೆ ಹೆಂಗಾಗಿದ್ರಂದ್ರೆ ನನಗೆ ಒಂದು ಗುರುನೂ ಅವರೇ, ಒಂದು ತಾಯಿನೂ ಅವರೇ, ಒಂದು ಮನೆಯೊಳಗೆ ಹಿರಿಯರ್ನು ಅವರೇ. ಯಾಕಂದ್ರೆ ನನಗೆಲ್ಲ ಥರ ಅಂದ್ರೆ ದೌಡ ಹೇಳ್ಬೇಕು ಹೆಣ್ಮಕ್ಳು, ಗುರುಗಳು ಬರ್ಗೋರ್ದ ಅಲ್ಲಿ ಇರಬೇಕು, ನಾವು ಮೊದಲು ಹೋಗಬೇಕು. ಮತ್ತು ಹೇಳ್ರಿ ಅಂಥೇಳಿ ನಮ್ಮನ್ನು ಎಬ್ಬಿಸಿ ತಾವು ಎದ್ದು ಇವತ್ತೊಂದು ಸ್ವಲ್ಪ ನೀರು ಕಾಯಾಕ್ತಾವ ನಿಂದ್ರಂದರು. ಇಲ್ಲ, ನಾನು ಸ್ನಾನ ಮಾಡೋದು ನನಗೆ ತಡ ಆಗೈತಿ, ನಾ ತಣ್ಣೀರು ಮಾಡ್ತೀನಿ ಎಲ್ಲ ಕಡೆ ಹೋದಲ್ಲಿ ಅಂಥೇಳಿ ತೊಗೊಳಕ್ಕೆ ಹೋದ್ರೆ ನಾನು ಒಂದು ಸ್ವಲ್ಪ ಸಿಟ್ಟು ಮಾಡಿ ನಿಂದಿರಿ ಒಂದು 5 ನಿಮಿಷ ಕಾದಾವ ತಂದು ಕೊಡ್ತಾನಂತ ಜಳಕ ಮಾಡಿ ಲಿಂಗ ಪೂಜೆ ಮಾಡ್ಕೊಂಡು ಎಲ್ಲ ಗ್ರಂಥ ಓದಿ ಕರಿ ಚಾ ಲಿಂಬಿಕಾಯಿ ಹಾಕಿ ಸ್ವಲ್ಪ ಕರಿ ಚಾ ಕುಡ್ರಿ ಅಂಥೇಳಿ ಇವರ ಕುಡಿಸಿ ಗುಳಿಗೆ ಕೊಟ್ಟಾರ ಅವ್ರಿಗೆ. ಮುಂದೆ ನೀವು ಆರಾಮಿರ್ರಿ, ನಾ ಆರಾಮದ ನಗ್ದಿ ಅಂತ ಇಡ್ಲಿ ಎಲ್ಲ ತಂದು ನಾಷ್ಟಕ್ಕೆ ಕೊಟ್ಟಾರು. ಮುಂಜಾನೆ ಅವರ ಎಲ್ಲ ಮುಗಿಸ್ಕೊಂಡು ಸಂಧ್ಯಾ ವಂದನೆ ಮುಗಿಸ್ಕೊಂಡು ತಳಗೆ ಪಲಂಗ್ ಸ್ವಲ್ಪ ತಳಗೆ ಕುಂತಾರು. ಕೈಯಾಕೆಲ್ಲ ಒಂದಿಟ್ಟು ಹಿಂಗೆ ಹಿಂಗೆ ಇದಾಗಾಕತ್ತವು. ಎಲ್ಲರೂ ಅಲ್ಲೇ ಇದೀವಿ ತೊಗೊಂಡವ್ರ ಹಂಚಿನಾಳ ದವಾಖಾನಿಗೆ ಹೋದಿವ್ರಿ. ಆನ್ ಹೋಗೋಣ ಹಾರ್ಟೆಲ್ಲ ಚೆಕ್ ಮಾಡಿ ಆರಾಮದಾರ್ರಿ, ನೀವೇನು ಚಿಂತೆ ಮಾಡಬೇಡ್ರಿ ಅಂತ ನನ್ನ ಮನೆಗೆ ಕಳ್ಸಿರ್ರಿ ಅವ್ರು. ಮನೆಗೆ ಕಳ್ಸಿ ಬಂದು ನಮ್ಮ ವಾಸು ಅಣ್ಣಾಗ ನಾವು ಅಮ್ಮಾರಿಗೆ ಬೇಟೆ ಮನೆಗೆ ಹೋದೆವು. ಹೋಗಿ ಏನೋ ಮನಸ್ಸಿಗೆ ಸಮಾಧಾನ ಹೆಂಗಾಗ್ತೈತೆ ನೋಡ್ರಿ. ಯಾವನೊತ್ತು ಇರ್ತಕ್ಕಂಥವ್ರು ಹಿಂಬಾಲೆ ಇದ್ದು ನನಗೆ ಹೆಂಗೆ ಹೇಳ್ಯಾರಂದ್ರೆ ತಾಯಿಕ್ಕಿಂತಲೂ ಹೆಚ್ಚಾಗಿ ಹೇಳಿದರು. ಹೀಗಾಗಿ ಮತ್ತು ಅವು ಏನು ಹಚ್ತಾರಲ್ಲ ಅದನ್ನೆಲ್ಲ ಹಚ್ಚಾರು, ಮತ್ತು ತೊಗೊಂಡು ಹೊಂಟಾರಂಥೇಳಿ.